Gnanavani Kulagatte YouTube channel ಇಂದು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಸುಕ್ಷೇತ್ರವೆಂದೇ ಖ್ಯಾತಿಗೆ ಪಾತ್ರವಾಗಿರುವಂತಹ ಬೆಲಗೂರು ನಗರದ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ಶ್ರೀ ಪಾಂಡುರಂಗ ರಖುಮಾಯಿ ದೇವರ ದೇವಸ್ಥಾನ, ಶ್ರೀ ಗುರು ರಾಘವೇಂದ್ರ ರಾಯರ ದೇವಸ್ಥಾನ, ಶ್ರೀ ಮಹಾದೇವರ ದೇವಸ್ಥಾನದಲ್ಲಿ ಯತಿವರ್ಯರಾಗಿರುವಂತಹ ಶ್ರೀ ಪೂಜ್ಯನೀಯ ಗುರು ರಾಘವೇಂದ್ರ ರಾಯರ ಪುಣ್ಯಾರಾಧನೆ ಹಾಗೂ ನೂಲು ಪೌರ್ಣಿಮೆಯ ಅಂಗವಾಗಿ ಪ್ರತಿ ವರ್ಷದಂತೆ ಹಮ್ಮಿಕೊಳ್ಳುವಂತಹ ದಿಂಡಿ ಮಹೋತ್ಸವ ಕಾರ್ಯಕ್ರಮವನ್ನು ಪ್ರಸಕ್ತ ವರ್ಷವೂ ಕೂಡ 7 ದಿನಗಳ ಕಾಲ ಶ್ರೀ ಜ್ಞಾನೇಶ್ವರಿ ಗಾಥಾ ಪಾರಾಯಣವನ್ನು ಎರಡನೇ ವರ್ಷದ ಅವಧಿಗೆ ಆರಂಭಿಸಿ ನೆರವೇರಿಸುವ ಮೂಲಕ 42ನೇ ವರ್ಷದ ಪಂಢರೀ ವಾರಕರಿ ಸಂಪ್ರದಾಯದ ದಿಂಡಿ ಮಹೋತ್ಸವವನ್ನು ಬೆಲಗೂರು ಭಾವಸಾರ ಕ್ಷತ್ರಿಯ ಸಮಾಜದ ಸಮಸ್ತ ಭಕ್ತ ಬಾಂಧವರು, ಸ್ಥಳೀಯ ಆಡಳಿತ ಮಂಡಳಿಯವರು ಹಾಗೂ ಸ್ಥಳೀಯ ಸಾರ್ವಜನಿಕ ಭಕ್ತ ಬಾಂಧವರ ಸಹಕಾರದೊಂದಿಗೆ ವಿಶೇಷವಾಗಿ ಆಹ್ವಾನಿಸಿದ ಪರಸ್ಥಳದ ಪ್ರವಚನಕಾರರು, ಕೀರ್ತನಕಾರರು, ಭಜನಾ ಮಂಡಳಿಯವರ ಸಹಕಾರದೊಂದಿಗೆ 7 ದಿನಗಳ ಕಾಲ ಜ್ಞಾನೇಶ್ವರಿ ಪಾರಾಯಣ ಹಾಗೂ ಪಂಢರೀ ವಾರಕರಿ ಸಂಪ್ರದಾಯದ ದಿಂಡಿ ಮಹೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದ್ದು, ಈ ಪ್ರಕಾರವಾಗಿ ಸಂಭ್ರಮದಿಂದ ನೆರವೇರುತ್ತಿರುವಂಥದ್ದು ತಾವೆಲ್ಲರೂ ಮನಗಾಣಬೇಕಾಗಿರುವಂತಹ ಸಂಗತಿಯಾಗಿದೆ.
ವ್ಯವಹಾರವನ್ನು ಮಾಡಿಕೊಂಡು 1 ರೂಪಾಯಿ, 50 ರೂಪಾಯಿ, 100 ರೂಪಾಯಿ ಯಾರೋ ಒಬ್ರು ನಂಬಿಕೆ ವ್ಯಕ್ತಿ ಹತ್ರ ಕೊಟ್ಟು ಸಂಗ್ರಹಣೆಯನ್ನ ಮಾಡ್ತಿರ್ತಾರೆ. ಅಂಥವ್ರು ಈ ಕಾರ್ತಿಕ್ ವಾರಿ ಅಂತ ಹೇಳ್ಬಿಟ್ಟು ಆರಾಮಾಗಿ ಪರಮಾತ್ಮನ ಸನ್ನಿಧಿಗೆ ಬರ್ತಾರೆ, ವಾರಿ ಯಾತ್ರೆಯನ್ನು ಮಾಡ್ಕೊಂಡು ವಾಪಸ್ ಬರ್ತಾರೆ.
ಇವರು ಹಿಂಗ್ ನೋಡ್ತಾ ಮನೆ ಮಠ ಎಲ್ಲ ವೇಟ್ ಹಂಗ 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 ಎಲ್ಲ ಮನೆ ಮಠ ವ್ಯವಹಾರ ಎಲ್ಲ ಬಿಟ್ಬಿಟ್ಟು ನೋಡ್ತಾ ಕಣ್ಣು ಇಟ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡ್ತಾ ಇರ್ತಾರೆ. ಅದು ಟೆನ್ಷನ್ ಕ್ರಿಯೇಟ್ ಆಗ್ತಾ ಇರ್ತದೆ. ಆ ಟೆನ್ಷನ್.
ಯಾವಾಗ ವಾಸನೆಯ ಬೀಜ ಸುಟ್ಟಾಯ್ತು, ಸಹಜವಾಗಿ ಅವಳಿ ರಾಮನಾಮದ ಮೇಲೆ ಒಂದು ಒಂದು ಪ್ರೀತಿ ಹುಟ್ಟತ್ತೆ. ಆವಳೆ ಮನಸ್ಸಿಗೆ ಆಳವಾಗಿರ್ಬೇಕು. ಯಾರು ಬರ್ತಾ ಇರ್ತಾರೆ, ನೀವು ಅಲ್ಲಿ ನೋಡ್ಬೇಡ್ರಿ, ಇಲ್ಲಿ ನೋಡ್ರಿ. ಅಲ್ಲ, ಅವ್ರಿಗೆ ನೋಡ್ಲಿಕ್ಕೋಸ್ಕರ ದಯವಿಟ್ಟು ಇಲ್ಲ ಹೊರಗೆ ನಿಂತ್ಕೊಂಡು ನೋಡ್ರಿ. ಜೇ ಜ್ಞಾನ ಯಾರು ಸಂತರು, ಜೇ ಜ್ಞಾನಾಚ ಕುರುಟ, ಜ್ಞಾನದ ಮುಕುಟಮಣಿ ಅವರು. ते सेवा हा कारवा.
ಅವರ ಸೇವೆಯನ್ನು ಮಾಡು. ತು ಸ್ವಾಧೀನ ಕರಿ ಸುಮಟ ಅವರ ಮನಸ್ಸು.
ಹಮ್ಮಿಕೊಂಡಂತಹ ಶ್ರೀ ಜ್ಞಾನೇಶ್ವರಿ ಗಾಥಾ ಪಾರಾಯಣ ಹಾಗೂ ದಿಂಡಿ ಮಹೋತ್ಸವವು ಸರ್ವ ಭಕ್ತ ಬಾಂಧವರ ಸಹಕಾರದೊಂದಿಗೆ ಯಶಸ್ವಿಯಾಗಿ ನೆರವೇರಿತು. ಪಂಡರಿ ವಾರ್ಕರಿ ಸಂಪ್ರದಾಯದ ದಿಂಡಿ ಮಹೋತ್ಸವದ ಪ್ರಕಾರವಾಗಿ ಪೋತಿ ಸ್ಥಾಪನೆ, ಕಾಕಡಾರತಿ, ಹರಿಪಾಠ ಭಜನೆ, ನಾಮಜಪ, ಪ್ರವಚನ, ಕೀರ್ತನೆ ಹಾಗೂ ಪೂಜ್ಯನೀಯ ಗುರು ರಾಘವೇಂದ್ರ ರಾಯರ ಪುಣ್ಯಾರಾಧನೆ ಮತ್ತು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜಾ ವ್ರತದ ಸೇವೆ ಒಳಗೊಂಡಂತೆ ಬೆಲಗೂರು ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ಹಮ್ಮಿಕೊಳ್ಳುವಂತಹ ಪ್ರತಿಯೊಂದು ಧಾರ್ಮಿಕ ಕಾರ್ಯಗಳನ್ನು ಸಮಾಜದ ಆಡಳಿತ ಮಂಡಳಿಯವರೆಲ್ಲರೂ ಹಾಗೂ ಸಮಾಜ ಬಾಂಧವರು ಮತ್ತು ಸ್ಥಳೀಯ ಭಕ್ತ ಬಾಂಧವರೆಲ್ಲರ ಸಹಕಾರದೊಂದಿಗೆ ಯಶಸ್ವಿಯಾಗಿ ನೆರವೇರಿಸಿದ್ದು ಬೆಲಗೂರು ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ಹಮ್ಮಿಕೊಂಡಂತಹ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರ ಪುಣ್ಯಾರಾಧನೆ, ಜ್ಞಾನೇಶ್ವರಿ ಗಾಥಾ ಪಾರಾಯಣ ಹಾಗೂ ದಿಂಡಿ ಮಹೋತ್ಸವದ ಕಾರ್ಯಕ್ರಮದ ವಿಶೇಷವಾಗಿತ್ತು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಮಾಹಿತಿಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರಗಳು.